Hello, hi, it's Wednesday. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಇವತ್ತು ವ್ಲಾಗ್ನ ಬ್ರೇಕ್ಫಾಸ್ಟಿಂದ ಶುರು ಮಾಡೋಣ. ನಾನಿವತ್ತು ಸಾಂಬಾರನ್ನು ಮಾಡ್ತಿದ್ದೀನಿ, ತರಕಾರಿ ಸಾಂಬಾರು. ಸೊ ಹಾಗಾಗಿ ನಾನಿಲ್ಲಿ ವೆಜಿಟೇಬಲ್ಸ್ನ ಕಟ್ ಮಾಡ್ಕೊಳ್ತಿದ್ದೀನಿ. ಹೀರೆಕಾಯಿ, ನೌಕಲ್ ಮತ್ತು ಕ್ಯಾರೆಟು, ಬೇಳೆ ಹಾಕಿ ನಾನು ಸಾಂಬಾರನ್ನು ಮಾಡ್ತಿದ್ದೀನಿ. ಇವತ್ತು ಸ್ಪೆಷಲ್ ಏನಂದರೆ ಕುಕ್ಕರಲ್ಲಿ ಮಾಡ್ತಿಲ್ಲ ಸಾಂಬಾರನ್ನು. ಸೊ ನಾನು ಪಾತ್ರೆಯಲ್ಲಿ ಮಾಡ್ತಿದ್ದೀನಿ. ಹಾಗೆ ಲಕ್ಕಿ ನೋಡಿ, ಎದ್ದಿದ ತಕ್ಷಣ ಬಂದು ಎಲ್ಲಿ ಮಲಗಿದ್ದಾನೆ.
ಎಲ್ಲಿ ಪಚ್ಚಂದು ಮಗ್ನೆ? ಲಕ್ಕಿ ಮಗ್ನೆ.
ಡ್ಯಾಡಿ.
ಖುಷಿ ಮಗ್ನೆ, ನಿಲ್ಲೂ ಜಾಗ ಇಲ್ಲ ಮಗ್ನೆ ನಿನಗೆ. ಹಾಂ, ಖುಷಿ ಮಗ್ನೆ.
ವಾ ಚಾಮಿ ಚಾಮಿ I ಚಾಮಿ.
ನಾನು ಕಿಚನಲ್ಲಿದ್ದೆ, ಹಾಲಲ್ಲಿ ಆಯುಷ್ ಕೂತಿದ್ದ. ಎದ್ದಿದ ತಕ್ಷಣ ಲಕ್ಕಿ ನೋಡಿ ಮಂಚದಿಂದ ಇಳಿದು ಡೈರೆಕ್ಟಾಗಿ ನನ್ನ ಹತ್ರನೂ ಬಂದಿಲ್ಲ, ಆಯುಷ್ ಹತ್ರನೂ ಬಂದಿಲ್ಲ, ದೇವ್ರ ಮನೆಗೆ ಹೋಗಿ ಮಲಗಿದ್ದಾನೆ ಸೈಲೆಂಟಾಗಿ. ಈಗ ನಾನು ಪಾತ್ರೆಯಲ್ಲಿ ಸಾಂಬಾರು ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ನಾನು ಒಂದು ಪಾತ್ರೆಗೆ ನೀರನ್ನು ಹಾಕಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ. ನೀರು ಬಿಸಿ ಆದಮೇಲೆ ಅದಕ್ಕೆ ತೊಗರಿಬೇಳೆಯನ್ನು ಹಾಕಿ ಒಂದು 10 ನಿಮಿಷ ಬೇಯಿಸ್ಕೊಂಡೆ. ನಂತರ ನಾನು ತರಕಾರಿ 2 ಟೊಮ್ಯಾಟೊ, 1 ಈರುಳ್ಳಿ, ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಟೊಮೊಟೊ ಈರುಳ್ಳಿ ಕಟ್ ಮಾಡ್ದೇ ಹಾಗೆ ಹಾಕಬೇಕು, ಯಾಕಂದರೆ ಟೊಮ್ಯಾಟೊ ಈರುಳ್ಳಿ ಬೆಂದ ಮೇಲೆ ನಾವು ರುಬ್ಬಲಿಕ್ಕೆ ತೊಗೊಳ್ತೀವಿ. ಸೊ ಹಾಗಾಗಿ ನಾನು ಹಾಗೆ ಹಾಕಿದ್ದೀನಿ. ಕಟ್ ಮಾಡಿ ಹಾಕಿದ್ರೆ ಮತ್ತೆ ತಗೊಳ್ಳಿಕ್ಕೆ ಆಗೋದಿಲ್ಲ. ಮತ್ತು ಅದನ್ನು ಬೇಯಲಿಕ್ಕೆ ಇಟ್ಟು ಇಲ್ಲಿ ನಾನು ದೋಸೆ ಒಂದು ಕಡೆ, ಇನ್ನೊಂದು ಕಡೆ ಟೊಮೊಟೊ ಚಟ್ನಿಗೆಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ನೋಡಿ, ಈಗ ಬೆಂದಿದೆ. 2 ಟೊಮೊಟೊ ಮತ್ತು 1 ಈರುಳ್ಳಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಬೇಳೆನೂ ಸಹ ತೊಗೊಂಡಿದ್ದೀನಿ. ಅದೆಲ್ಲ ಒಂದು ಸ್ವಲ್ಪ ತಣ್ಣಗಾಗಲಿ. ಇಲ್ಲಿ ನಾನು ಟೊಮೊಟೊ ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ಒಂದು ಬಾಣಲೆಗೆ ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿಯನ್ನು ಫ್ರೈ ಮಾಡಿಕೊಂಡೆ ಎಣ್ಣೆಯಲ್ಲಿ ಒಂಚೂರು. ನಂತರ ಅದನ್ನೆಲ್ಲ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು, ಸಾಂಬಾರು ಪುಡಿ, ಉಪ್ಪು, ಅರಿಶಿಣದ ಪುಡಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಇಷ್ಟನ್ನು ಹಾಕಿ ರುಬ್ಬಿ ಟೊಮೊಟೊ ಚಟ್ನಿ ರೆಡಿ ಮಾಡಿಕೊಂಡೆ. ನಂತರ ಟೊಮೊಟೊ ಚಟ್ನಿ ರುಬ್ಬಿದ ಮೇಲೆ ನಂತರ ನಾನು ಬೇಳೆ ಮತ್ತು ಸಾಂಬಾರಿಗೋಸ್ಕರ ಬೇಯಿಸಿದ್ವಲ್ಲ ಟೊಮೊಟೊ ಈರುಳ್ಳಿಯನ್ನು ತೊಗೊಂಡೆ. ಅದನ್ನು ಕೂಡ ರುಬ್ಬಿ ಸಾಂಬಾರ್ಗೆ ಹಾಕಿ ಅದಕ್ಕೆ ಒಂಚೂರು ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿ, ಅರಿಶಿನ, ಉಪ್ಪು ಇಷ್ಟನ್ನು ಸೇರಿಸಿ ನಾನು ಒಂದು 10 ನಿಮಿಷ ಕುದಿಯೋಕ್ಕೆ ಇಟ್ಟಿದ್ದೀನಿ. ಸಾಂಬಾರು ರೆಡಿ ಆಗಲಿಕ್ಕೆ ಇನ್ನೂ ಒಂದು 10 ನಿಮಿಷ ಬೇಕು.
ದೋಸೆ, ವೈಟ್ ರೈಸು ಮತ್ತು ಟೊಮೊಟೊ ಚಟ್ನಿ ಇಷ್ಟು ಕೂಡ ರೆಡಿ ಆಗಿದೆ. ಒಂದು 10 ನಿಮಿಷ ಆದಮೇಲೆ ಸಾಂಬಾರಿಗೆ ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ ಆಗುತ್ತೆ. ಆಲ್ಮೋಸ್ಟು ಅಡುಗೆ ಕೂಡ ಕಂಪ್ಲೀಟ್ ಆಯಿತು. ಬೆಳಗ್ಗೆ ನಾನು ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ಲಿಕ್ಕಾಗಲಿಲ್ಲ, ಸ್ವಲ್ಪ ಲೇಟಾಗಿ ಎದ್ದಿದ್ದ ಕಾರಣ ಸ್ವಲ್ಪ ಲೇಟಾಗಿದೆ ಅಂತ ಹೇಳಿ ನಾನು ಫಸ್ಟು ಅಡುಗೆನ ಮುಗಿಸ್ದೆ. ಈಗ ಬನ್ನಿ ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿಯನ್ನು ಹಾಕ್ತೀನಿ. ಇವತ್ತು ಒಂದೊಳ್ಳೆ ರಂಗೋಲಿಯನ್ನು ಹಾಕ್ತಿದ್ದೀನಿ. ಸೊ ನೀವು ನೋಡಿ ಎಂಜಾಯ್ ಮಾಡಿ. ಹಾಗೆ ನೀವು ನಿಮ್ಮ ಮನೆಯಲ್ಲಿ ಈ ರಂಗೋಲಿಯನ್ನು ಮಿಸ್ ಮಾಡದೆ ನಾಳೆ ಬೆಳಗ್ಗೆ ಹಾಕಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. How it is looking like a wow, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಸೊ ನಿಮಗೇನಾದರೂ ಈ ರಂಗೋಲಿ ಇಷ್ಟ ಆಗಿದ್ದರೆ ವಿಡಿಯೋಗೆ ಮಿಸ್ ಮಾಡ್ದೇ ಲೈಕ್ ಕೊಡಿ. ಅಂದಾಗೆ ರಾತ್ರಿಯಿಂದ ಲಕ್ಕಿಗೆ ಕೆಮ್ಮು ಶುರುವಾಗಿದೆ. ಸೊ ರಾತ್ರಿಯಿಂದನೇ ನಾನು ಸಿರಪ್ನ ಹಾಕ್ತಿದ್ದೀನಿ ಕಾಫ್ದು, ಬಟ್ಟು ಸ್ವಲ್ಪನೂ ಕಡಿಮೆನೇ ಆಗ್ತಿಲ್ಲ. ಹಾಗಾಗಿ ಮನೆ ಮದ್ದನ್ನು ಟ್ರೈ ಮಾಡ್ತಿದ್ದೀನಿ. ಒಂದು ವೀಳ್ಯದೆಲೆ, ಒಂದು ದೊಡ್ಡ ಪಾತ್ರೆ, ಒಂದು ಸ್ವಲ್ಪ ಶುಂಠಿ, ಒಣ ಶುಂಠಿ, ಒಂದು ಮೆಣಸು ಮತ್ತು 7ರಿಂದ 8 ತುಳಸಿ ದಳವನ್ನು ತೊಗೊಂಡಿದ್ದೀನಿ. ಸೊ ಚೆನ್ನಾಗಿ ವಾಶ್ ಮಾಡಿ ಎಲ್ಲದನ್ನು ಕೂಡ ನಾನು ಓಕಲಿಗೆ ಹಾಕಿ ಚೆನ್ನಾಗಿ ಜಜ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಒಣ ಒಣ ಅನಿಸಿದ್ರೆ, ಅಂದರೆ ನೀರೇ ಇಲ್ಲ ಅನಿಸಿದ್ರೆ, ಸ್ವಲ್ಪ ಡ್ರೈ ಏನಾದರೂ ಇದ್ದರೆ ಒಂದು ಸ್ಪೂನ್ ಆದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಜಜ್ಕೊಳ್ಳೋಣ. ಈಗ ನಾನು ಜಜ್ಕೊಂಡಿದ್ದೀನಿ. ಈಗ ನಾನು ಅದನ್ನು ತೆಗೆದು ರಸವನ್ನು ಕೈಯಿಂದ ಹಿಂಡುತ್ತಿದ್ದೀನಿ. ಸೊ ನೀವು ಒಂದೊಳ್ಳೆ ಕಾಟನ್ ಬಟ್ಟೆಯಲ್ಲೂ ಸಹ ಹಾಕಿ ರಸವನ್ನು ಹಿಂಡ್ಕೊಳ್ಬೋದು. ನನಗೂ ಗೊತ್ತಿಲ್ಲ ಇದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಅನ್ನೋದು. ಸೊ ಇವತ್ತು ನಾನು ಟ್ರೈ ಮಾಡ್ತೀನಿ, ಮತ್ತು ನಿಮಗೆ ರಿಸಲ್ಟ್ ಹೇಳ್ತೀನಿ. ನೋಡಿ, ಒಂದು 10 ಡ್ರಾಪ್ ಆಗೋಷ್ಟು ಸಿಕ್ಕಿದೆ ನನಗೆ. ಬನ್ನಿ ಈಗ ಲಕ್ಕಿ ಬಾಯಿಗೆ ಹಾಕೋಣ. ಲಕ್ಕಿ ರಿಯಾಕ್ಷನ್ ನೋಡಬೇಕಿತ್ತು ಅದನ್ನು ಕುಡಿಯುವಾಗ. ನನಗೇನೆ ಅಯ್ಯೋ ಪಾಪ ಅನ್ನಿಸ್ತಿತ್ತು, ಹಾಗೆ ರಿಯಾಕ್ಟ್ ಮಾಡ್ತಿದ್ದ. ಈ ಮನೆ ಮದ್ದು ಹೇಗೆ ವರ್ಕ್ ಆಯಿತು ಅನ್ನೋದನ್ನು ನಾನು ನಾಳಿನ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ.
ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮತ್ತೆ ಹೇಳ್ತಿದ್ದೀನಿ, ಬೇಜಾರು ಮಾಡ್ಕೊಂಬೇಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you.